ನಾವು ಪಾತಾಳ ಲೋಕಕ್ಕೆ ಬಂದಂಗ ಆಗ್ತಾ ಇದೆ.
ಅದು ಫಾಲ್ಸನೇ ನೂರ ಎಂಬತ್ತಡಿ ಇದೆ, ಇದು ಫಾಲ್ಸ್ಗಿಂತ ಎತ್ತರ ಇದೆ. ಈ ಮೆಟ್ಟಿಲನೇ ನೂರ ಎಂಬತ್ತಿರೋದು. ಇಲ್ಲಿ ಗುಹೆ ಒಳಗೋದಂತ ಫೀಲ್ ಆಗುತ್ತೆ ನೋಡಿ.
ಹೌದು
ನೋಡ್ರಿ, ಅವಾಗ ಬ್ರಿಟಿಷರ ಟೆಕ್ನಾಲಜಿ ಹೇಗಿತ್ತು ಏನು ಅಂತ ಮಿಲ್ ಕಾಣುತ್ತಲ್ಲ, ಅವರು ಮಿಲ್ಗೋಸ್ಕರ ಅದನ್ನು ಜಲವಿದ್ಯುತ್ ಮಾಡ್ಕೊಂಡಿದ್ದವರು.
ಹ್ಮ್ ವಾವ್,
ಇಲ್ಲೇನಿದೆ, ಈ ಆ ನೀರಿನಿಂದ ವಿದ್ಯುತ್ ತಯಾರಾಗಲ್ಲ,
ಯಾಕೆ ಸರ್ ಅದು ಫೋರ್ಸಾಗೆ ಬರುತ್ತಲ್ಲ?
ಸರ್ಕಾರಿ ವಿದ್ಯುತ್ ಮಾರ್ಗಕ್ಕೆ ಸಪ್ಲೈ.
ಓ
ಅಂದರೆ ಇವರು ಬಳಕೆ ಮಾಡಿ ಉಳಿದಂಥ ವಿದ್ಯುತ್ತನ್ನು ಅಲ್ಲಿ ಕೊಡ್ತಾರೆ.
ಹ್ಮ್
ಇವ್ರಿಗೆ ಯಾವಾಗ ಕೊರತೆ ಆಗುತ್ತೋ ಅವಾಗ ಆ ವಿದ್ಯುತ್ತನ್ನು ವಾಪಸ್ ಪಡ್ಕೋತಾರೆ.
ನಮ್ಮ ದೇಶ ಅಷ್ಟು ಸಂಪತ್ಭರಿತವಾಗಿತ್ತು, ನೈಸರ್ಗಿಕ ಸಂಪನ್ಮೂಲಗಳಿಂದ ಕೂಡಿತ್ತು.
ಹೌದು
ಅದಕ್ಕೋಸ್ಕರನೇ ಅವರು ಈ ಭಾರತದಲ್ಲಿ ಎಲ್ಲಾನು ಕೂಡ ಫಸ್ಟ್ ಆವಿಷ್ಕಾರ ಮಾಡಿದ್ದು.
ಹೌದು, ಜಗತ್ತಿನಲ್ಲಿ ಪ್ರಥಮ ಜಲವಿದ್ಯುತ್ ತಯಾರಾಗಿದ್ದನೂ ಇಲ್ಲ,
ಶಿವನ ಸಮುದ್ರ ಅಲ್ವಾ ಸರ್?
ಅದು ಹತ್ತೊಂಬತ್ತು ನೂರ ಎರಡನೇ ಇಸ್ವಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದು ಬಿಲ್ಡ್ ಆಗಿದ್ದಾನೆ, ಟರ್ಬೈನ್ ಬಿಲ್ಡ್ ಆಗಿದ್ದಾನೆ, ಬಿಲ್ಡಿಂಗ್ ಬಿಲ್ಡ್ ಆಗಿದ್ದಾನೆ ಏಯ್ಟೀನ್ ಏಯ್ಟಿ ಸೆವೆನ್ನಲ್ಲಿ.
ಸರ್, ಗೋಕಾಕಲ್ಲಿ ಎಲ್ಲಿ ಪ್ರತಿಯೊಂದು ಕಟ್ಟಡಗಳು ನೋಡಿದರೆ ಬ್ರಿಟಿಷ್ ಕಾಲದ ಸ್ಟ್ರಕ್ಚರ್ ನೋಡಿದರೆ ಗೊತ್ತಾಗ್ತಾ ಇದೆ.
ಹ್ಞೂ ಹೌದು.
ಮತ್ತೆ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಮೇಡಮ್ ಅಂತ ಕರ್ಕೊಂಡು ಹೋಗ್ತಾ ಇದ್ದೀರಾ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್?
ಇದು ಗೋಕಾಕ್ ಫಾಲ್ಸ್ನ
ಹ್ಮ್
ವಿದ್ಯುತ್ ತಯಾರಿಕಾ ಘಟಕಕ್ಕೆ
ಓ,
ಅಂಡರ್ಗ್ರೌಂಡ್ ಮಾರ್ಗವಾಗಿ ಕರ್ಕೊಂಡು ಹೊಂಟಿದ್ದೀವಿ.
ಸುರಂಗ ಮಾರ್ಗ.
ಹಾಂ, ಸುರಂಗ ಮಾರ್ಗ. ಇಲ್ಲಿ ಮೇಲಿನಿಂದ ಟರ್ಬೈನ್ ಇರೋ ಜಾಗಕ್ಕೆ ಹೋಗುವಂಥದ್ದು. ಅದು ಏಯ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಬ್ರಿಟಿಷರ್ಸ್ ಟರ್ಬೈನ್ ಮಾಡಿದ್ದು.
ಹ್ಮ್
ಅದಾದ ನಂತರ ಸ್ವತಂತ್ರ ನಂತರ ನಮ್ಮವ್ರು ಒಮ್ಮೆ ನೈಂಟಿ ಟೂ ಅನಿಸುತ್ತೆ, ಅವಾಗ ಮತ್ತೊಂದು ಟರ್ಬೈನ್ ಮಾಡಿದ್ದು.
ಹ್ಮ್ ಓಕೆ
ಒಟ್ಟು ಎಂಟು ಎಂಟು ಹದಿನಾರು ಹನ್ನೊಂದು ಮೆಗಾವ್ಯಾಟ್ವರೆಗೆ ಆಗುತ್ತೆ. ಇವ್ರಿಗೆ ರೆಗ್ಯುಲರಾಗಿ ಒಂದು ನಾಲ್ಕು ಮೆಗಾವ್ಯಾಟ್ ಬೇಕಾಗತ್ತೆ.
ಸರ್, ಇದೇನಿದು?
ಇದು ಇಲ್ಲಿ ಜಾತ್ರೆ ಅದು ಮಾಡಿರ್ತಾರಲ್ಲ ಅಡುಗೆ, ಅದಕ್ಕೆ ಮೇಲೆ.
ಹಾಂ, ಏನು ಗೋಕಾಕ್ ಫಾಲ್ಸ್ದು ಜಾತ್ರೆ ಮಾಡ್ತಾರಾ ಅಥವಾ ಏನು ಜಾತ್ರೆ?
ಹಾಂ ಹಾಂ ಮಾಲಿಂಗೇಶ್ವರ ಜಾತ್ರೆ ಮಾಡ್ತಾರೆ. ಶಿವರಾತ್ರಿ ಅಮಾವಾಸ್ಯೆ ಇದಕ್ಕೆ ಅವಾಗ ಭಕ್ತರಿಗೆ ಊಟದ ವ್ಯವಸ್ಥೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ದೇವಸ್ಥಾನ ಇದೆ ಅಲ್ಲ, ಇಲ್ಲಿ ಚಾಲುಕ್ಯರ ಕಾಲದ್ದು ಮತ್ತು ಹೊಯ್ಸಳರ ಕಾಲದ್ದು ಎರಡು ಮೂರು ದೇವಸ್ಥಾನಗಳಿವೆ.
ಹ್ಮ್
ಇದಕ್ಕೆ ಐತಿಹಾಸಿಕವಾದ ಒಂದು ಪ್ರಾಚೀನ ಇತಿಹಾಸ ಕೂಡ ಇದೆ.
ಓಕೆ.
ಹಾಗೇ ಈ ಬ್ರಿಟಿಷರ ಎರಾದಲ್ಲಿ ಕೂಡ ಇತಿಹಾಸ ಇದೆ.
ಹ್ಮ್
ಬ್ರಿಟಿಷರ ಕಾಲದಲ್ಲಿ ಇದೊಂದು ವಾಣಿಜ್ಯ ಕೇಂದ್ರವಾಗಿತ್ತು. ಹಾಂ
ವಾಣಿಜ್ಯ ಕೇಂದ್ರ ಇಲ್ಲಿ ಯಾಕೆ ಮಾಡ್ತಾರೆ ಸರ್? ಯಾಕೆಂದ್ರೆ ಇಲ್ಲಿ ಯಾವುದಾದ್ರೂ ಮುಂಬೈಗೆ ಹತ್ರ ಆಗುತ್ತಾ ಅಥವಾ ಏನಾದರೂ ಈ ಕಡೆ ಹೆಂಗೆ?
ಹೌದು, ಇಲ್ಲಿ ಹತ್ತಿ ತುಂಬ ಬೆಳೀತಾ ಇದ್ರಲ್ಲ.
ಹಾಂ,
ಇಂಡಿಯಾದಲ್ಲಿ ಫಸ್ಟ್ ಆಟೋಮೇಟೆಡು ಮತ್ತು ಯಾಂತ್ರೀಕೃತ ಒಂದು ಹತ್ತಿ ಮಿಲ್ ಅಂತಂದ್ರೆ ಇದೆ.
ಓ, ಇಲ್ಲಿ ಟೆಕ್ಸ್ಟೈಲ್ ಮಿಲ್ ಅಂತ ಇದೆಯಲ್ಲ, ಓ, ಇಲ್ಲೇ ಫಸ್ಟು ಇಡೀ ಭಾರತದಲ್ಲಿ.
ಹಾಂ, ಟೆಕ್ಸ್ಟೈಲ್ ಮಿಲ್ ಇದೆ. ಹಾಂ ಹಾಂ, ಭಾರತದಲ್ಲಿ ಯಾಂತ್ರೀಕೃತವಾಗಿ ಫಸ್ಟ್ ಇದಾಗಿದ್ದಿಲ್ಲೇ.
ಹ್ಞೂ
ಆ ನಂತರ ಏಷ್ಯಾದಲ್ಲೇ ಜಗತ್ತಿನಲ್ಲೇ ಪ್ರಥಮ ಜಲವಿದ್ಯುತ್ ತಯಾರಾಗಿದ್ದನೂ ಇಲ್ಲ,
ಶಿವನ ಸಮುದ್ರ ಅಲ್ವಾ ಸರ್?
ಅದು ಹತ್ತೊಂಬತ್ತು ನೂರ ಎರಡನೇ ಇಸ್ವಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಬಿಲ್ಡ್ ಆಗಿದ್ದಾನೆ, ಟರ್ಬೈನ್ ಬಿಲ್ಡ್ ಆಗಿದ್ದಾನೆ, ಬಿಲ್ಡಿಂಗ್ ಬಿಲ್ಡ್ ಆಗಿದ್ದಾನೆ ಏಯ್ಟೀನ್ ಏಯ್ಟಿ ಸೆವೆನ್ನಲ್ಲಿ.
ಓ, ಅದಕ್ಕೂ ಮುಂಚೆ.
ಅದಕ್ಕಿಂತ ಮುಂಚೆನೂ I think eighteen seventy ನೈನಲ್ಲಿ ಪ್ರಯೋಗಾತ್ಮಕವಾಗಿ ಚಿಕ್ಕ ಟರ್ಬೈನ್ಗಳ ಮೂಲಕ ವಿದ್ಯುತ್ ತಯಾರು ಮಾಡಿ, ಇದಾದ ನಂತರ ಏಯ್ಟೀನ್ ಏಯ್ಟಿ ತ್ರೀಯಲ್ಲಿ ಇಲ್ಲಿ ದುಪ್ಪದಾಳ ಅಂತೇಳಿ ಒಂದು ರಿಸರ್ವ್ ಇದೆ, ಏಯ್ಟೀನ್ ಏಯ್ಟಿ ತ್ರೀಯಲ್ಲಿ ಬಿಲ್ಡ್ ಮಾಡಿದ್ದು.
ಹ್ಞೂ ಹ್ಞೂ
ದಕ್ಷಿಣ ಭಾರತದಲ್ಲೇ ಫಸ್ಟ್ ವಾಟರ್ ರಿಸರ್ವ್ ಅದು.
ಓಕೆ.
ಈಗಿನ ಲೆಕ್ಕಕ್ಕೆ ಅದು ಬ್ಯಾರೇಜ್ ಥರ ಕಾಣುತ್ತೆ, ಆದರೆ ಆಗಿನ ಲೆಕ್ಕಕ್ಕಂದರೆ ಒಂದು ನೂರ ಮೂವತ್ತು ನೂರ ನಲ್ವತ್ತು ವರ್ಷಗಳಿಂದ ಅದು ಡ್ಯಾಮ್ ಅಣ್ಣ.
ಹ್ಮ್ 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 ಓಕೆ, ಹಾಗಾದ್ರೆ ನಾವು ಮ ನಾವು ಇತಿಹಾಸದಲ್ಲೆಲ್ಲ ಓದೋದು ಬೆಂಗಳೂರಿಗೆ ಫಸ್ಟ್ ಬಂದಿದ್ದು ಕರೆಂಟ್ ಅಂತ ಹೇಳ್ತೀವಲ್ಲ, ಅದು ಇಲ್ಲಿ ಗೋ ಓಕೆ
ಇಲ್ಲ, ಅದು ನಗರಕ್ಕೆ ಸಪ್ಲೈ ಆಗಿದ್ದು. ಇದು ಇವರು ಮಿಲ್ಗೆ ಮತ್ತು ತಮ್ಮ ಕಾರ್ಮಿಕರ ಏನು ಕ್ವಾರ್ಟರ್ಸ್ಗಳಿವೆ ಇದಿದೆ ಅಲ್ಲೆಲ್ಲ ಇವ್ರು ಮಾಡ್ಕೊಂಡಿದ್ದು.
ಓಕೆ.
ಅಂದರೆ ಈ ಜಲವಿದ್ಯುತ್ ಎದಕ್ಕೆ ಮಾಡಿದ್ದು ಅಂದರೆ, ಇದೇನು ಮಿಲ್ ಕಾಣುತ್ತಲ್ಲ, ಅವರು ಮಿಲ್ಗೋಸ್ಕರ ಅದನ್ನು ಜಲವಿದ್ಯುತ್ ಮಾಡ್ಕೊಂಡಿದ್ದವರು.
ಹ್ಮ್. ಓಹೋ ಓಕೆ, ಹತ್ತಿ ಮಿಲ್ಗೋಸ್ಕರನೇ ಅಲ್ಲಿ ಯಂತ್ರಗಳೆಲ್ಲ ಚಾಲ್ತಿ ಆಗ್ಬೇಕಲ್ಲ, ಅದಕ್ಕೋಸ್ಕರನೇ ಇದ್ ಮಾಡ್ತಾರೆ ಸರ್.
ಹಾಂ ಹ್ಞೂ ಹಾಂ ಹೌದು. ಹಾಂ,
ಏನ್ ಸರ್ ಅದು ಫಾಲ್ಸು ಏನ್ ಸಖತ್ತಾಗಿದೆ ಸರ್.
ಈ ನೀವು ಈ ಫಾಲ್ಸನ್ನು ನೀವು ಇಲ್ಲಿ ಜೋಗ ಥರನೂ ನೋಡ್ಬೋದು ಈ ಫಾಲ್ಸನ್ನು. ಇನ್ನೊಂದು ಸ್ವಲ್ಪ ನೀರು ಬಂದರೆ ನೀವು ಇದನ್ನು ಯಾವ ದಿಕ್ಕಿನಲ್ಲಿ ನೋಡ್ತೀರಲ್ಲ ಆಯಾ ದಿಕ್ಕಿನಲ್ಲಿ ಒಂದೊಂದು ಥರ ನಿಮ್ಗೆ ಲುಕ್ ಕೊಡುತ್ತೆ ಇದು.
ಹ್ಮ್ ಹ್ಮ್.
ನೀವು ಆ ಸೈಡ್ ಏನಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಇದೆ ಹಳೇದು, ಆ ಸೈಡ್ ನಿಂತು ನೋಡಿದ್ರೆ ಒಂಥರ ಲುಕ್ ಬೇರೆನೆ.
ಓಕೆ.
ಅಲ್ಲಿ ಏನು ತಂತಿ ಬೂಲಿ ಫೂಲ್ ಇದೆಯಲ್ಲ ಬ್ರಿಡ್ಜು, ಅದ್ರ ಮೇಲೆ ನಿಂತರೆ ಒಂದು ಲುಕ್ ಬೇರೆ.
ಹ್ಮ್
ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಆ ಕಡೆ ನಿಂತು ನೋಡಿದ್ರೆ ಬೇರೆ.
ಹ್ಮ್.
ನೀವು ಇಲ್ಲಿ ಕೆಳಗಡೆ ಹೋದರೆ ಅಲ್ಲಿಂದ ಕಾಣೋದೊಂಥರ ಬೇರೆ.
ಓಹೋ, ಘಟಪ್ರಭಾ ನದಿ.
ಹಾಂ, ಘಟಪ್ರಭಾ ನದಿ ಇದು.
ಓಕೆ ಸರ್, ಆ ಕಡೆಯಿಂದ ಬರ್ತಾ ಇದೆಯಲ್ಲ, ಅದೆಲ್ಲಿಂದ ಹರ್ದು ಬರ್ತಾ ಇರೋದು ಘಟಪ್ರಭಾ ನದಿ?
ಹಾಂ, ಘಟಪ್ರಭಾ ನದಿ ಈ ಇದು ಹೋಗಿ ಕೂಡಲ ಸಂಗಮದಲ್ಲಿ ಸೇರ್ಕೊಳ್ಳುತ್ತೆ ಇದು.
ಕಂಪ್ಲೀಟ್ ಇದು ಹರ್ದು ಎಲ್ಲ ಹೋಗುತ್ತೆ?
ಘಟಪ್ರಭೆ, ಮಲಪ್ರಭೆ, ಕೃಷ್ಣೆ ಇವೆಲ್ಲ.
ಹ್ಮ್ ಹ್ಮ್. ಸರ್, ಅದು ಎಷ್ಟು ಅಡಿ ಆಳ ಇರ್ಬೋದು ಅಂದಾಜು, ಏನಾದ್ರು ಐಡಿಯಾಸ್ ಇದೆಯಾ?
ಅಂದಾಜು ಒಂದು ನೂರ ಎಂಬತ್ತು ಅಡಿ.
ನೂರ ಎಂಬತ್ತು ಅಡಿ. ಓಕೆ, ಯಾವತ್ತೂ ಕೂಡ ಫಾಲ್ಸ್ ಬತ್ತೋಗಲ್ಲ, ಯಾಕೆಂದ್ರೆ ಇವಾಗ ಬೇಸಿಗೆ ಹತ್ತತ್ರ ಇದೆ ನೋಡಿ ಎಷ್ಟು ನೀರ್ ಬರ್ತಾ ಇದೆ.
ಹೌದು, ಇಷ್ಟಂತೂ ಬ ಎಷ್ಟು ಇದಕ್ಕಿಂತ ಒಂದು ಸ್ವಲ್ಪ ಸಣ್ಣ ಆಗುತ್ತೆ, ಆದರೆ ಬತ್ತೋದಂತೂ ಇಲ್ಲ.
ಹಾ. ಓಕೆ ಸರ್, ಇಲ್ಲಿಂದ ಪ್ರತಿಯೊಂದು ಹಳ್ಳಿಗೆ ನಾಲೆ ಮತ್ತೆ ಕಾಲುವೆಗಳ ಮುಖಾಂತರ ನೀರಾವರಿ ಏನಾದ್ರು ಮಾಡಿದಾರಾ?
ಇಲ್ಲಿಂದ ಇಲ್ಲ, ಇದ್ರ ಹಿಂದೆ ವಾಟರ್ ರಿಸರ್ವ್ ಇದೆ ಅಲ್ಲ, ಅಲ್ಲಿ ನೂರ ಎಂಟು ಕಿಲೋಮೀಟ್ರದ್ದು ಒಂದು ಇದಿದೆ, ಕೆನಾಲ್ ಇದೆ, ಲೆಫ್ಟ್ ಬ್ಯಾಂಕ್ ಇರಿಗೇಷನ್ ಅಂತ, Ghataprabha J L B C ಅಂತೇಳಿ.
ಹಾಂ ಹಾಂ. okay. ಹ್ಮ್.
ಅಲ್ಲಿಂದ ಸುಮಾರು ನಾಲ್ಕು ನಾಲ್ಕೂವರೆ ಲಕ್ಷ ಎಕರೆಗೆ ನೀರು ಉಣಿಸುತ್ತೆ ಇದು ನದಿ.
ನಾಲ್ಕೂವರೆ ಎಕರೆಗೆ.
ಹಾಂ, ಮೂರು ಮೂರು ಸಾವಿರ ಕ್ಯೂಸೆಕ್ಸ್ ನೀರು ಹರಿಯುವಂಥ ದೊಡ್ಡದಾದಂಥ ಒಂದು ಕೆನಾಲ್ ಇದೆ.
ಹಾಗಾದ್ರೆ ಗೋಕಾಕ್ ತಾಲೂಕಿನ ಜೀವನದಿ ಅಂತ ಹೇಳ್ಬೋದು ಇದು ಘಟಪ್ರಭಾನ.
ಹೌದು, ಜೀವನದಿ. ಹೌದು
ಸರ್, ನೀವು ಹೇಳ್ತಾ ಇದ್ರಿ ಬ್ರಿಟಿಷರು ಒಂದು ವಾಣಿಜ್ಯ ಕೇಂದ್ರ ಆಗಿತ್ತು ಅಂತ, ಅಂದ್ರೆ ಹತ್ತಿಗೋಸ್ಕರನೇ ಮಾಡಿದ್ದ ಇದು ವಾಣಿಜ್ಯ ಕೇ ಓಕೆ.
ಹೌದು ಹೌದು, ಹತ್ತಿ ಹತ್ತಿ ಮಿಲ್ಗೋಸ್ಕರನೇ ಮಾಡಿದ್ದಿದು. ಹಾಂ, ಇದು ಇಲ್ಲಿಂದ ಲಂಡನ್ನು, ಮ್ಯಾಂಚೆಸ್ಟರ್ ಅಲ್ಲೆಲ್ಲ ಕೂಡ ಇದು ಸಪ್ಲೈ ಆಗ್ತಾಯಿತ್ತು ಹತ್ತಿ.
ಹ್ಮ್. ಆ- ಆವಾಗಿನ ಕಾಲದಲ್ಲಿ ಹತ್ತಿಗೆ ಅಂದ್ರೆ ಇಲ್ಲೇ ಬಟ್ಟೆಗಳನ್ನ ತಯಾರಿಸ್ತಾ ಇದ್ರ, ಬರೀ ನೂಲ್ ತಯಾರಿಸ್ತಾ ಇದ್ರ?
ನೂರು ತಯಾರು ಮಾಡ್ತಾಯಿದ್ರು ಮತ್ತು ಬಟ್ಟೆನೂ ಕೂಡ ನೇಯ್ತಾಯಿದ್ರು. ನಮ್ಮ ದೇಶದಲ್ಲಿ ಪ್ರಸಿದ್ಧಿ ಇಲ್ಲ, ಆದರೆ ನೀವು ವಿದೇಶಗಳಲ್ಲಿ ನೋಡ್ಬೋದು. ಕ್ಯಾಂಬೆಲ್ ಅನ್ನುವಂಥದ್ದು ಒಂದು ದೊಡ್ಡ ಟೀ ಶರ್ಟ್ ಕಂಪ್ನಿ ಇದೆ.
ಹೌದು.
ಆ ಕ್ಯಾಂಬೆಲ್ ವಸ್ತುಗಳು ತಯಾರಾಗೋದನ್ನೇ ನಮ್ಮ ಫಾಲ್ಸ್ನಲ್ಲಿ.
ಓ, ಇವಾಗ್ಲೂನು?
ಹಾಂ, ದೀಪದ ಬುಡದಲ್ಲೇ ಕತ್ಲ. ಹಾಂ, ಇವಾಗಲೂ ದೀಪದ ಬುಡದಲ್ಲಿ ಕತ್ಲೆ ಅಂತ ಇಲ್ಲಿ ಜನರಿಗೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್
ಇಲ್ಲಿ ಒಂದು ಔಟ್ಲೆಟ್ ಮಾಡಿದ್ದಾರೆ, ಯಾರೋ ಪ್ರವಾಸಿಗರು ಬಂದವ್ರು ತಗೋತಾರೆ.
ಹ್ಮ್. ಯಾಕೆ ಅಷ್ಟೊಂದು ಕಾಸ್ಟ್ಲಿ ಅಲ್ಲ ಅದು ಅದಕ್ಕೆ?
ಹೌದು, ಆ ಬಟ್ಟೆ ಕಾಸ್ಟ್ಲಿ, ಇಲ್ಲೇ ತಯಾರಾಗೋದ್ರಿಂದ ಕಡಿಮೆ ರೇಟಿಗೆ ಸಿಗುತ್ತೆ.
ಹ್ಮ್
ಇವರು ಎಲ್ಲರದ್ದು ಏನು ಥಿಂಕ್ ಮಾಡ್ತಾರೆ, ರೆಡಿಮೇಡ್ ಸ್ಟೋರ್ಗಿಂತ ಇಲ್ಲಿ ಕಡಿಮೆಗೆ ಸಿಗುತ್ತಲ್ಲ, ಇದು ಯಾವ ಬಟ್ಟೆ ಅಂದ್ರೆ ಜನರಿಗೇನು ಕಾಸ್ಟ್ಲಿ ಕೊಟ್ಟಷ್ಟು ಉತ್ಕೃಷ್ಟ ಗುಣಮಟ್ಟದ ಅನ್ನುವಂಥದ್ದು ಒಂದು ಭಾವನೆ.
ಹ್ಮ್. ಓಕೆ.
ಓಕೆ ಸರ್, ನೀವು ಹೇಳಿದ್ರಲ್ಲ ಅಲ್ಲಿ ಫಾಲ್ಸ್ ಬರ್ತಾ ಇದೆ, ಅದನ್ನೇನಾದ್ರೂ ನ್ಯಾಚುರಲ್ ಆಗಿ ಹಂಗೆ ಇದ್ದಿದ್ದಾ ಅಥವಾ ಏನಾದರೂ ಅದ್ರ ಶೇಪ್ ಚೇಂಜ್ ಮಾಡಿದಾರಾ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಇದು ನ್ಯಾಚುರಲ್ ಆಗಿರುವಂಥದ್ದು, ಯಾವುದೇ ರೀತಿ ಶೇಪ್ ಚೇಂಜ್ ಇಲ್ಲ.
ಓಕೆ. ಇದೆಲ್ಲ ಬೆಟ್ಟ ನೋಡಿದ್ರೆ ತುಂಬಾ ದೊಡ್ಡ ಬೆಟ್ಟ ಅನ್ಸುತ್ತೆ ಸರ್.
ಹೌದು,
ಇಲ್ಲೆಲ್ಲ ಬಂಡೆಗಳಿರ್ಬೋದು, ಅಲ್ಲಿ ಬೆಟ್ಟಗಳೆಲ್ಲ ನೋಡಿದ್ರೆ ತುಂಬಾ ದೊಡ್ಡ ಬೆಟ್ಟ.
ಹಾಂ
ಮತ್ತೆ ಅವಾಗ ಹಿಂದೆ ಕಾಡಿತ್ತು ಅನ್ಸುತ್ತೆ ಇಲ್ಲೆಲ್ಲ ತುಂಬಾ.
ಹೌದು ಹೌದು. ಕಾಡಿತ್ತನ್ನೋಕ್ಕಿಂತ ಮೇಲ್ಗಡೆ ಏನು ಕಾಡು ಇರಲಿಲ್ಲ, ಯಾಕಂದರೆ ಇಲ್ಲಿ ಅಲ್ಲಿ ನೀರಿನ ಅಂಶನೇ ಇರಲಿಲ್ಲ.
ಹ್ಮ್ ಇಲ್ಲೆಲ್ಲ ಮರಗಿಡಗಳೆಲ್ಲ ಕಾಣಿಸ್ತಾ ಇದೆಯಲ್ಲ.
ಇಲ್ಲಿ ಕೆಳಗಡೆ ಎಲ್ಲ ಹಸಿರಾಗಿತ್ತು.
ಓಕೆ.
ಯಾಕಂದರೆ ಇದು ನೀರು ಮೇಲ್ಗಡೆ ನೀರು ತಾಗ್ತಾ ಇರಲಿಲ್ಲಲ್ಲ, ಅಲ್ಲಿ ನೀರು ಬಿದ್ದಿದ್ರು ಕೂಡ ಹರಿದು ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಈಗಲೂ ಕೂಡ ಘಟಪ್ರಭಾ ಲೆಫ್ಟ್ ಬ್ಯಾಂಕ್ ಕೆನಾಲ್ ಆದ ನಂತರ ನೀರಾವರಿ ಆಗಿದೆ. ಇಲ್ಲ,
ಈ ಗೋಕಾಕ್ ಫಾಲ್ಸ್ ನೋಡೋದಕ್ಕೆ ತುಂಬಾ ಅಸಂಖ್ಯಾತ ಪ್ರವಾಸಿಗರು ಬರ್ತಾರೆ, ಸುತ್ತಮುತ್ತ ಹಳ್ಳಿಯವ್ರು ಬರ್ತಾರೆ.
ಹೌದು ಹೌದು, ಇಲ್ಲಿ ಇನ್ನೂ ಸಾಕಷ್ಟು ಸುರಕ್ಷತಾ ಕ್ರಮಗಳಾಗಬೇಕು, ನೋಡೋಣ್ರಿ.
ಹ್ಮ್
ಆನಂತರ ಅಲ್ಲಿ ಒಂದು ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಆನಂತರ ಚೈನಾ ಮಾದರಿಯಲ್ಲಿ ಫಾಲ್ಸ್ ನೋಡೋಕ್ಕೆ ಈ ಥರ ಹಿಂಗೊಂದು ರೌಂಡ್ ಒಂದು ಗ್ಲಾಸಿನ ಬ್ರಿಡ್ಜ್ ಮಾಡ್ಬೇಕಂತ ಮಾಡಿದ್ದು ಮಾಡ್ಕೊಂಡಿದ್ದಾರೆ ಪ್ಲ್ಯಾನು.
ಎಲ್ಲಿ ಸರ್ ಏನಾದ್ರು ಬ್ಲೂ ಪ್ರಿಂಟ್
ಈಗ ಆ ಆ ದಂಡಿಗೆ ಈ ದಂಡಿಗೆ ಬ್ಲೂ ಪ್ರಿಂಟ್ ಏನಿಲ್ಲ, ಚೈನಾದಲ್ಲಿ ಇದೆಯಲ್ಲ ಹಿಂಗೆ ರೌಂಡ್ ಸೇಫ್ ಒಂದು ಫಾಲ್ಸ್ಗೆ, ಆ ಥರ ಮಾಡಬೇಕು ಅನ್ನುವಂಥದ್ದು ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದಾರೆ.
ಪ್ಲಾನ್ ಮಾಡಿದ್ದಾರೆ? ಹ್ಮ್ ಗೊತ್ತಾಯ್ತು. ಇಲ್ಲ.
ಅದಾದ ನಂತರ ಅಲ್ಲೇನು ಬ್ರಿಡ್ಜ್ ಕಾಣ್ತಾ ಇದೆಯಲ್ಲ, ಅದ ಹ್ಯಾಂಗಿಂಗ್ ಬ್ರಿಡ್ಜು.
ಹ್ಮ್
ಆ ಕಡೆ ಘಟಪ್ರಭಾ, ದುಪ್ಪದಾಳ ಮತ್ತು ಸಿಂಧಿ ಕುರುಬೇಟ ಈ ಕಡೆ ಸೈಡ್ನಿಂದ ಮಿಲ್ ಕಾರ್ಮಿಕರು ಬರ್ತಾ ಇದ್ದಾರಲ್ಲ, ಅವ್ರಿಗೆ ಹೋಗೋಕೆ ಬರೋಕ್ಕೆ ವ್ಯವಸ್ಥೆ ಮಾಡಿದಂಥ ಬ್ರಿಡ್ಜ್ ಅದು.
ಓ, ಅದನ್ನು ಹಾಗಾದ್ರೆ ಬ್ರಿಟಿಷರ ಕಾಲದಲ್ಲೇ ಕಟ್ಟಿರೋದು
ಹಾಂ, ಅದು ಬ್ರಿಟಿಷರ ಕಾಲದಲ್ಲಿ. ಈಗ ನಿರ್ವಹಣೆಗೋಸ್ಕರ ಬಂದ್ ಮಾಡಿದ್ದಾರೆ. ಯಾಕಂದರೆ ಲಾಸ್ಟಿಗೆ ಒಂದು ಎರಡು ಮೂರು ವರ್ಷದಿಂದ ಏನು ಫ್ಲಡ್ ಬಂದಿತ್ತಲ್ಲ, ಅವಾಗ ಅದು ಹಾನಿಗೊಳಗಾಗಿತ್ತು.
ಸರ್. ಅಲ್ಲಿವರೆಗೂ ನೀರ್ ಬರುತ್ತಾ?
ಹೌದು, ಹಾಂ, ಫ್ಲಡ್ ಬಂದಾಗ ಇಲ್ಲ, ಒನ್ ಟೈಮು ಬ್ರಿಟಿಷರು ಇದ್ದಾಗ ಒನ್ ಟೈಮ್ ಬಂದಿತ್ತು, ಅಲ್ಲಿ ಕೆಲವೊಂದು ಕಡೆ ಮಾರ್ಕ್ ಇದ್ದಾವೆ.
ಫ್ಲಡ್ ಬಂದಿತ್ತಂತ ಹೇಳಿದ್ರು. ಹ್ಮ್ ಹ್ಮ್
ಈಗ ಮತ್ತೆ ಮೊನ್ನೆ ಒಮ್ಮೆ ಬಂದಿತ್ತು. ಮೊನ್ನೆ ಅಂದರೆ ಒಂದು ಎರಡು ಮೂರು ವರ್ಷಗಳ ಹಿಂದ್ಗಡೆ.
ಓಕೆ.
ಇವೆಲ್ಲ ನೋಡ್ರಿ, ಇವೆಲ್ಲ ಹಳೆ ಕಟ್ಟಡಗಳು, ಬ್ರಿಟಿಷರು ಯಾರಾದ್ರು ಅನ್ನೋರು.
ಹೌದು ಸರ್, ಇಲ್ಲಿ ಫಸ್ಟ್ ಟೈಮು ಮಿಲ್ ಮಾಡಿದಾಗ ಫಸ್ಟ್ ಏನು ಉತ್ಪಾದನೆ ಮಾಡಿದ್ರು? ಇವಾಗ ಹೇಳಿದ್ರಿ ಫಾರಿನ್ ಬ್ರ್ಯಾಂಡ್ ಆಗಿದೆ ಅಂತ. ಆ ಟೈಮಲ್ಲಿ ಬರೀ ನೂಲನ್ನೇ ತಯಾರಿಸ್ತಾ ಇದ್ರ ಫಸ್ಟ್ ಸ್ಟಾರ್ಟಿಂಗ್?
ಹಾಂ, ಸ್ಟಾರ್ಟಿಂಗ್ ಫಸ್ಟ್ ನೂಲನ್ನು ತಯಾರಿಸ್ತಾಯಿದ್ರು.
ಓಕೆ. ಹಂಗಾರೆ ಇಲ್ಲಿ ಗೋಕಾಕ್ ಸುತ್ತಮುತ್ತ ಹತ್ತಿ ಅವಾಗ್ಲೇ ಬೆಳೀತಾ ಇದ್ರು.
ಹೌದು, ಆವಾಗಲೇನೋ ಬೆಳೀತಾಯಿದ್ರು. ಇದು ನಮ್ಮದು ಕರಿಮಣ್ಣಿನ ಭೂಮಿ ಇದು ಜಾಸ್ತಿ.
ಹ್ಮ್
ಹಾಂ, ಕರಿಮಣ್ಣೆ ಮಣ್ಣು ಹತ್ತಿಗೆ ತುಂಬ ಹೆಸರುವಾಸಿ.
ಓಕೆ.
ನೀವು ಇಲ್ಲಿ ನೋಡಿರ್ಬೋದು, ನಮ್ಮ ಗೋಕಾಕು ಮತ್ತು ಪಕ್ಕದ ಬೈಲಹೊಂಗಲ ಇವೆಲ್ಲ ಹತ್ತಿ ಹತ್ತಿ ಮಾರುಕಟ್ಟೆಗೆ ತುಂಬ ಪ್ರಸಿದ್ಧಿ ಪಡೆದಂಥವು.
ಹ್ಮ್ ಹ್ಮ್
ಈಗೇನು ನೀರಾವರಿ ಆಯ್ತಲ್ಲ, ಎಲ್ಲರೂ ಶುಗರ್ ಮಿಲ್ಗಳು ಜಾಸ್ತಿ ಆದವು. ಹತ್ತಿ ಅಂದರೆ ಒಂದು ಸಲ ಸಂಕಷ್ಟದ ಬೆಳೆ ಅಂದಂಗೆ, ಅದಕ್ಕೆ ಪೂರ್ತಿ ವ್ಯವಸ್ಥೆ ಮಾಡಬೇಕು, ಹತ್ತಿ ಬಿಡ್ಸೋಕೆ ಹೋಗ್ಬೇಕು.
ಹ್ಮ್
ಈಗ ಕಬ್ಬು ಅಂದರೆ ಅದು ನಮ್ಮ ತಾಯಿ, ಅದು ಅದಕ್ಕೊಂಥರ ನಾವು ಏನಂತಾರಂತಂದರೆ ಲಜ್ಜೆಗಡಿ ಬೆಳೆ ಅಂತ.
ಹ್ಮ್
ಅದು ಕಬ್ಬು ಅಂದರೆ ನಾವು ಬಿತ್ತೋದಷ್ಟೇ ತ್ರಾಸ. ಅದಾದ ನಂತರ ಒಂದು ನಾಲ್ಕು ತಿಂಗಳು ನಾವು ಅದ್ರದ್ದು ವ್ಯವಸ್ಥೆ ಮಾಡಿ ಬಿಟ್ಟರೆ ಸಾಕು, ದಂಡೆಯಿಂದ ನೀರು ಹಾಯಿಸಿದ್ರೆ ಅದು ನಮ್ಗೇನು ಕೊಡಬೇಕೋ ಎಲ್ಲ ಕೊಡುತ್ತದೆ.
ಹ್ಮ್ ಓ ಓಕೆ. ಅದಕ್ಕೋಸ್ಕರನೇ.
ಹಾಂ, ನಮ್ಮ ಕಬ್ಬು ಹೇಳುತ್ತಂತೆ, ನೀನು ನನ್ನ ನೀರಾಗ ಎಷ್ಟು ನಿಲ್ಲಿಸ್ತೀಯ ಅಷ್ಟು ನಾನು ನಿನ್ನ ಊರಾಗ ನಿಲ್ಲಿಸ್ತೀನಿ ಅಂತ. ಅಂದರೆ ನನಗೆ ಎಷ್ಟು ನೀರು ಉಣಿಸ್ತೀಯ ಅಷ್ಟು ನಾನು ನಿನಗೆ ಗೌರವವನ್ನು ಹೆಚ್ಚು ಮಾಡಿ ನಿನ್ನನ್ನು ಊರಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ನಿಲ್ಲಿಸೋ ಥರ ಮಾಡ್ತೀನಂತ.
ಓಕೆ.
ಈಗ ನಾವೇನು ಹೊರಟಿದ್ದೀವಿ, ಇದು ಸುರಂಗ ಮಾರ್ಗ ಇದು.
ಹ್ಮ್
ಈಗ ಎಲ್ಲಿ ವಿದ್ಯುತ್ ಏನು ತಯಾರಾಗ್ತದಲ್ಲ ಅಲ್ಲಿ ಕೆಳಗಡೆ ಹೊರಟಿವಿ.
ಹ್ಮ್ ಓ ಓಕೆ. ಅಂದ್ರೆ ಎಷ್ಟಡಿ ಒಳಗಡೆ ಹೋಗ್ತೀರಿ ಸರ್ ನೀವು ಸುರಂಗ ಸ್ಟಾಪ್?
ಹಾಂ, ಈ ಇದೊಂದು ನೂರ ನೂರ ಎಂಬತ್ತು ಸ್ಟೆಪ್ಸ್ ಇದೆ ಇದು.
ಇವಾಗ ನಾನು ನೂರ ಎಂಬತ್ತು ಸ್ಟೆಪ್ಸ್ ಹಿಡಿಬೇಕು.
ಹಾಂ, ಇಳಿದು ಹೋಗ್ಬೇಕು.
ಏನ್ ಸರ್ ಸುರಂಗ ಮಾರ್ಗ ಬಂಡೆಲೆ ಮಾಡಿದಾರಲ್ಲ, ನ್ಯಾಚುರಲ್ ಆಗೇ ಮಾಡಿದ್ದಾರೆ.
ಬಂಡೆಯಲ್ಲಿ ಮಾಡ್ಕೊಂಡು, ಹೌದು, ನ್ಯಾಚುರಲ್ ಆಗೇ ಮಾಡಿದ್ದು ಅದು, ಬಂಡೆಯನ್ನು ಸೀಲ್ ಮಾಡಿದ್ದು.
ಓಕೆ,
ಹಾಂ, ಗುಹೆ ಒಳಗೋದಂತ ಫೀಲ್ ಆಗುತ್ತೆ ಅದು.
ಹೌದು
ನೋಡ್ರಿ, ಅವಾಗ ಬ್ರಿಟಿಷರ ಟೆಕ್ನಾಲಜಿ ಹೇಗಿತ್ತು ಏನು ಅಂತ.
ಹೌದು.
ಹಾಂ, ಈ ಲೈಟ್ಸ್ ಎಲ್ಲ ಹಾಕಿದ್ದಾರೆ.
ಹ್ಮ್
ಆ್ಯಕ್ಚುಲಿ ಬ್ರಿಟಿಷರು ನಮ್ಮನ್ನು ಎಷ್ಟು ದೋಚಿದಾರೋ ಅಷ್ಟು ಕೊಡುಗೆನನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು ಸರ್.
ಈಗ ಯಾಕಂದರೆ ಈಗ ಬ್ರಿಟಿಷರು ಎಲ್ಲೆಲ್ಲಿ ಅಳಿದಾರಲ್ಲ ಆ ಎಲ್ಲ ದೇಶಗಳನ್ನು ಕಂಪೇರ್ ಮಾಡಿದಾಗ ಬ್ರಿಟಿಷರು ಭಾರತದಲ್ಲಿ ಹೆಚ್ಚಿನ ಉದ್ಯಮಗಳನ್ನು ಸ್ಥಾಪನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ರಾಜಕಾರಣಿಗಳಿಗೆ ಇವನು ಬಳಸ್ಕೊಳಕ್ ಬರಲಿಲ್ಲ.
ಹೌದು.
ಭಾರತದ ಸ್ವತಂತ್ರದ ಸಮಯದಲ್ಲೇ ಸ್ವತಂತ್ರಗೊಂಡಂಥ ಇನ್ನಿತರ ಇವು ಎಷ್ಟೋ ಸುಧಾರಿಸಿದವು ದೇಶಗಳು.
ಹ್ಮ್
ನಮ್ಮಲ್ಲಿ ಬ್ರಿಟಿಷ್ ಹಾಕಿಕೊಟ್ಟಂಥ ರೈಲ್ವೆ ಮಾರ್ಗ ಇತ್ತು, ಆ ನಂತರ ತಂತಿ ವ್ಯವಸ್ಥೆ ಇತ್ತು.
ಹ್ಮ್ ಹ್ಮ್
ಇವುಗಳು ಎಲ್ಲ ಇದ್ದರೂ ಕೂಡ ನಾವು ಎಲ್ಲೋ ಏರ್ಪೋರ್ಟ್ಗಳಿದ್ವು, ಎಲ್ಲೋ ಎಡೆಯೋದು ಅನ್ಸುತ್ತೆ.
ಹ್ಮ್ ಸರ್, ಇದು ಬಂಡೆನ ಕೊರ್ದು ಮಾಡಿರೋದು.
ಹೌದು
ಹೇಗ್ ಮಾಡಿದ್ದಾರೆ ಸರ್ ಅವಾಗ? ನನ್ಗೆ ಆಶ್ಚರ್ಯ ಆಗ್ತಾ ಇದೆ ನಿಜವಾಗ್ಲೂನು. ಬಂಡೆನ ಕೊರ್ದು ಮಾಡಿರೋದು ನೋಡ್ಬೋದು ನೀವು.
ಹೌದು,
ಇವಾಗೆಲ್ಲ ಒಂದೇ ಬಂಡೆ ಇದು ಜಾಯಿಂಟ್ ಆಗಿತ್ತು.
ಹ್ಞೂ ಹೌದು, ಜಾಯಿಂಟ್ ಆಗಿದ್ದ ಬಂಡೆ ಇದನ್ನು ಕತ್ತರಿಸಿ ಕೆಳಗಡೆ ಇದಕ್ಕೆ ಹೋಗಕ್ಕೆ ಮಾಡಿದ್ದು ಇದು.
ಸರ್, ಬ್ರಿಟಿಷರು ಇಂಡಿಯಾದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡೋಕ್ಕಿಂತ ಮುಂಚೆ ಬೇರೆ ರಾಜ್ಯದಲ್ಲಿ ಆಗಿರ್ಬೋದು, ಬೇರೆ ದೇಶದಲ್ಲಿ ಆಲ್ರೆಡಿ ಮಾಡಿದ್ರು.
ಹ್ಞೂ
ಇದು ಇಲ್ಲಿ ಸೆಕೆಂಡ್ ಟೈಮ್ ಮಾಡಿದ್ದು, ಇಂಡಿಯಾದಲ್ಲೇ ಫಸ್ಟ್.
ಈ ಇಂಡಿಯಾದಲ್ಲಿ ವರ್ಲ್ಡ್ನಲ್ಲೇ ಫಸ್ಟ್ ಇದು ಜಲವಿದ್ಯುತ್.
ಓಕೆ ಸರ್, ಅವರು ಅವರ ಕಂಟ್ರಿಲಿ ಮಾಡೋದಲ್ದಲ್ಲ, ಇಲ್ಲಿ ನಮ್ಮ ಭಾರತದಲ್ಲಿ ಮಾಡಿದ್ದು ಒಂದು ವಿಶೇಷತೆ ಇದೆ.
ಅಲ್ಲ, ಅವ್ರಿಗೆ ಎಲ್ಲಿ ಈಜಿ ಇದೆ, ಅವ್ರಿಗೆ ಎಲ್ಲಿ ರಿಸೋರ್ಸ್ ಮತ್ತು ಅವ್ರಿಗೆ ಕಡಿಮೆ ಪ್ರಮಾಣದಲ್ಲಿ ಬಂಡವಾಳ ಬಯಸಿ ಅವ್ರಿಗೆ ಹೆಚ್ಚಿನ ಉತ್ಪನ್ನ ಆಗುವಂಥ ಜಾಗಗಳು ಎಲ್ಲಿ ಸಿಗ್ತಿದ್ವು ಅಲ್ಲಿ.
ಮತ್ತೆ ಅದಕ್ಕೆ ಈ ಇದೆಲ್ಲಾನು ಗಮನಿಸಿದ್ರೆ ನಮಗೆ ಅರ್ಥ ಆಗುತ್ತೆ, ನಮ್ಮ ದೇಶ ಅಷ್ಟು ಸಂಪತ್ಭರಿತವಾಗಿತ್ತು, ನೈಸರ್ಗಿಕ ಸಂಪನ್ಮೂಲಗಳಿಂದ ಕೂಡಿತ್ತು.
ಹೌದು
ಅದಕ್ಕೋಸ್ಕರನೇ ಅವರು ಈ ಭಾರತದಲ್ಲಿ ಎಲ್ಲಾನು ಕೂಡ ಫಸ್ಟ್ ಆವಿಷ್ಕಾರ ಮಾಡಿದ್ದು.
ಹೌದು. ಈಗ ಅವ್ರು ಏನೇ ಒಂದು ಪ್ರಯೋಗ ಮಾಡಬೇಕಾಗಿದ್ರು ಕೂಡ ಅವುಗಳನ್ನು ಭಾರತದಲ್ಲೇ ಮುಂಚೆ ಪ್ರಯೋಗ ಮಾಡ್ತಾಯಿದ್ರು.
ಹ್ಮ್
ಈಗೆಲ್ಲ ನೋಡ್ಬೋದು, ಇವನ್ನೆಲ್ಲ ಮಾನವ ನಿರ್ಮಿತ ಇವು ಗುಹೆಗಳು.
ಗುಹೆಗಳು.
ಅಂದರೆ ಇದನ್ನು ಕಲ್ಲನ್ನು ಕೊರೆದು ಅವ್ರಿಗೆ ಟರ್ಬೈನ್ ಒಯ್ಲಿಕ್ಕೆ ಅದಕ್ಕೆ ಇದಕ್ಕೆ ಮಾರ್ಗವನ್ನು ನಿರ್ಮಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಹಾಂ, ಇದು ಸಾಕಷ್ಟು ಜನರಿಗೆ ಒಂದು ಉದ್ಯೋಗ ಇದನ್ನು ಕೊಟ್ಟಿದೆ. ಇಲ್ಲಿ ಒಂದು ನ್ಯೂ ಇಂಗ್ಲೀಷ್ ಸ್ಕೂಲ್ ಅಂತಿದೆ, ಆ ನಂತರ ಫೋರ್ಬ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ ಇಲ್ಲಿ.
ಹ್ಮ್ ಓಕೆ.
ಹಾಂ, ಇನ್ನೂ ಮುಂತಾದ ಎಜುಕೇಷನ್ ಸಂಸ್ಥೆಗಳನ್ನು ಕೂಡ ತೆರೆದಿದ್ದಾರೆ ಇಲ್ಲಿ.
ಬ್ರಿಟಿಷರು
ಹಾಂ, ಇಲ್ಲಿ ನಮ್ಮ ಸುತ್ತಮುತ್ತ ಒಂದು ಐದತ್ತು ನೂರು ವರ್ಷದ ಹಿಂದಿನ ಇತಿಹಾಸದ ಶಾಲೆಗಳು ಕೂಡ ಸಿಗ್ತಾವೆ ಇಲ್ಲಿ.
ಓಹ್, ಅಷ್ಟು ಹಳೆ ಕಾಲದಲ್ಲೇ ತೆಗೆದ್ಬಿಟ್ಟಿದ್ದಾರೆ.
ಹಾಂ, ಅಂದರೆ ಬ್ರಿಟಿಷರು ನಮ್ಮ ಉದ್ಧಾರಕ್ಕೆ ಮಾಡಿದ್ರು ಅನ್ನೋಕ್ಕಿಂತ ಅವ್ರಿಗೆ ಶಿಕ್ಷಣ ಪಡೆದಂತಹ ಕೆಲಸಗಾರರು ಬೇಕಾಗ್ತಿದ್ರಲ್ಲ.
ಹೌದು.
ಹಾಂ, ಇದನ್ನು ಅವ್ರೇನು ನಮ್ಮ ಭಾಗ್ಯ ಬೆಳಗಬೇಕಂತೇನು ಮಾಡಿಲ್ಲ, ಇಲ್ಲಿದ್ದು ದೋಚೋಕೆ ನಮ್ಮ ಸಹಾಯ ಪಡೆಯೋಕೆ ನಮ್ಮನ್ನು ಅಕ್ಷರಸ್ಥರನ್ನಾಗಿಸಿದ್ದಷ್ಟೇ.
ಹಾ, ಅದು ಒಂದ್ ರೀತಿ ಒಳ್ಳೇದೇ ಆಯ್ತು, ಯಾಕೆಂದ್ರೆ ನಾಲೆಡ್ಜ್ ಬಂತು, ಜಾಗೃತಿ ಬಂತು.
ಹೌದು. ಹಾಂ, ಯಾವುದೇ ಪ್ರಕಾರವಾಗಲಿ ಅದು ನಮ್ಗೆ ಒಳ್ಳೆಯದನ ಆಗಿದೆ.
ಹ್ಮ್ ಹ್ಮ್ ಸರ್, ಇಲ್ಲೆಲ್ಲ ಪೈಪ್ಲೈನ್ ಕನೆಕ್ಷನ್ ಎಲ್ಲ ಕೊಟ್ಟಿದ್ದಾರಲ್ಲ, ಇಲ್ಲೆಲ್ಲ ನೋಡ್ಬೋದು ನಾವು, ಕರೆಂಟ್ ಇರ್ಬೋದು ಅಂತ ವ್ಯವಸ್ಥೆಗಳೆಲ್ಲ ಮಾಡಿದ್ದಾರೆ.
ಹೌದು, ಹಾಂ ಹೌದು. ಎಲ್ಲ ಅಂದರೆ ನೈಟ್ ಅದು ಕಾರ್ಮಿಕರು ಹೋಗ್ಬೇಕಾದ್ರೆ ಇಲ್ಲಿ ಹೆಂಗಂದ್ರೆ ಅದು ವಿದ್ಯುತ್ ಸ್ಥಾವರ ಇದೆಯಲ್ಲ, ಬಾರ್ಟರ್ ಸಿಸ್ಟಮ್ ಥರ ನಡೆಯುತ್ತೆ ಇಲ್ಲಿ.
ಹ್ಮ್ ಓಕೆ.
ಇವ್ರು ಏನು ತಮ್ಮ ಹೆಚ್ಚು ಇವ್ರಿಗೆ ನಾಲ್ಕು ಮೆಗಾವ್ಯಾಟ್ ಸಾಕಾಗುತ್ತೆ.
ಹಾಂ
ಈ ಹೆಚ್ಚುವರಿ ವಿದ್ಯುತ್ ಏನಿರುತ್ತಲ್ಲ ಇವರು ಇದನ್ನು K P T C L ಅವ್ರಿಗೆ ಕೊಡ್ತಾರೆ, ಹೆಸ್ಕಾಮ್ನವ್ರಿಗೆ.
ಹ್ಮ್ ಓಕೆ.
ಆ ಹೆಸ್ಕಾಮ್ನವರು ಇವ್ರಿಗೆ ಬೇಸಿಗೆಯಲ್ಲಿ ನೀರಿನ ಕೊರತೆ ಏನಿರುತ್ತಲ್ಲ, ವಿದ್ಯುತ್ ಕೊರತೆ ಯಾವಾಗ ಉಂಟಾಗ್ತದಲ್ಲ ಆವಾಗ ಇವ್ರು ಅವ್ರಿಗೆ ವಿದ್ಯುತ್ ಸರಬರಾಜು ಮಾಡಬೇಕು.
ಹ್ಮ್ ಹ್ಮ್ ಓ ಓ ಅಲ್ಲಿವರೆಗೂ ಇವ್ರು ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರಾ?
ಈ ರೀತಿ ಒಂದು ಸಿಸ್ಟಮು. ಇಲ್ಲ ಅಂದರೆ ಇವ್ರು ಅವ್ರಿಗೆ ಬಳಸಕ್ಕೆ ಕೊಟ್ಟಿರ್ತಾರಲ್ಲ, ಇಲ್ಲಿನ ಹೆಚ್ಚುವರಿ ವಿದ್ಯುತ್ತನ್ನು ಅವರು ಇವ್ರಿಗೆ ಕೊಟ್ಟಿರ್ತಾರೆ, ಹೆಸ್ಕಾಮು ಮತ್ತು ಕೆ ಪಿ ಟಿ ಎಸ್ ಎಲ್ನವ್ರಿಗೆ.
ಹಾಂ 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 ಓಕೆ ಓಕೆ.
ಅವ್ರದ್ದವ್ರು ಏನದ ಆ ವಿದ್ಯುತ್ ಇವ್ರದ್ದು ಎಷ್ಟಿದೆ ಅಲ್ಲ ಅದನ್ನ ಬರೆದಿಟ್ಟು ಇವ್ರಿಗೆ ವಿದ್ಯುತ್ ಯಾವಾಗ ಅಭಾವ ಆಗುತ್ತಲ್ಲ ಅವಾಗ ತಮ್ಮ ಇತರ ಗ್ರಿಡ್ನಿಂದ ವಿದ್ಯುತ್ ಸಪ್ಲೈ ಮಾಡ್ತಾರೆ ಇವ್ರಿಗೆ.
ಸರ್, ಎಲ್ಲಿಗೆ ಇದೆಲ್ಲ ಕಂಪ್ಲೀಟ್ ಸಪ್ಲೈ ಆಗುತ್ತೆ? ಬರೀ ಬೆಳಗಾವಿ ಸುತ್ತಮುತ್ತನಾ ಅಥವಾ ಬೇರೆ ಕಡೆ ಸಪ್ಲೈ ಆಗುತ್ತೆ?
ಇಲ್ಲ, ಇದು ನಾಲ್ಕು ಮೆಗಾವ್ಯಾಟು ಇದೇ ಫ್ಯಾಕ್ಟ್ರಿಗೇನೆ ಹೋಗುತ್ತೆ.
ಓಕೆ, ಹತ್ತಿ ಫ್ಯಾಕ್ಟ್ರಿಗೇನೆ
ಹಾಂ, ಉಳ್ದಿದ್ದೇನು ವಿದ್ಯುತ್ ಇದೆ ಅಲ್ಲ ಅದು ಸರ್ಕಾರಿ ಫೀಡರ್ ಕೊಡ್ತಾರೆ.
ಎಕ್ಸ್ಟ್ರಾ.
ಹಾಂ, ಎಕ್ಸ್ಟ್ರಾ ಇವ್ರದ್ದು ಉಳ್ದಿದ್ದನ್ನು ಅವರು ತಮಗೆ ಎಲ್ಲಿ ಬೇಕೋ ಅಲ್ಲೇ ಕೊಟ್ಕೋತಾರೆ. ಇವ್ರಿಗೆ ಕೊರತೆ ಆದಾಗ ಇವ್ರಿಗೆ ಅದನ್ನು ವಾಪಸ್ ಕೊಡ್ತಾರೆ.
ಸರ್, ಇವಾಗ ವಿದ್ಯುತ್ ಉತ್ಪಾದನೆ ಮಾಡಬೇಕಾದ್ರೆ ವಾಟರ್ ಪೊಲ್ಯೂಷನ್ ಆಗುತ್ತಾ ಹೇಗೆ, ಯಾವ ರೀತಿ?
ಹಾಂ, ಇಲ್ಲ, ವಾಟರ್ ಪೊಲ್ಯೂಷನ್ ಅದರಲ್ಲಿ ಏನಿಲ್ಲ, ನೀರು ತನ್ನಷ್ಟಕ್ಕೆ ತಾನೇ ಹರಿದು ಹೋಗುತ್ತೆ. ಆ ನೀರಿನ ಪ್ರಚಂಡ ಶಕ್ತಿಯಿಂದ ವೀಲ್ಗಳು ತಿರುಗುತ್ತವೆ, ಆ ಕಾಂತೀಯ ಶಕ್ತಿಯಿಂದ ವಿದ್ಯುತ್ ಉತ್ಪಾದನೆ ಆಗುತ್ತೆ.
ವಾಟರ್ ಏನು ಪೊಲ್ಯೂಟ್ ಆಗಲ್ಲ,
ವಾಟರ್ ಪೊಲ್ಯೂಟ್ ಆಗಲ್ಲ.
ನೈಸರ್ಗಿಕ ಸಂಪನ್ಮೂಲಗಳನ್ನ ಸರಿಯಾಗಿ ಉಪಯೋಗಿಸ್ತಾರೆ.
ಹಾಂ, ನನಗೆ ಇದನ್ನು ಮಾಡ್ಬೇಕಾದ್ರೆ ಒಂದು ಜೋಕ್ ನೆನಪು ಬರ್ತಾ ಇದೆ.
ಏನ್ ಸರ್?
ಮೊನ್ನೆ ಮಧ್ಯಪ್ರದೇಶದ ಒಬ್ಬ ರಾಜಕಾರಣಿ ಏನು ಹೇಳ್ತಾರಂದ್ರೆ, ನೀವು ಡ್ಯಾಮ್ ಕಟ್ಟಿ ನೀರಲ್ಲಿರೋ ವಿದ್ಯುತ್ತನ್ನು ತೆಗೆದ್ರೆ ಜನರಿಗೆ ಏನು ಬೇಕಾಗುತ್ತೆ, ಜನರೇ ರೈತರು ಬೆಳೆ ಹೆಂಗೆ ಬೆಳಿಬೇಕು, ನೀವು ನೀರಲ್ಲಿರೋ ವಿದ್ಯುತ್ ಎಲ್ಲ ತೆಗೆದ್ರೆ ಏನು ಮಾಡಬೇಕು ಅಂತ ಕೇಳ್ತಾರೆ.
ಹಾಂ
ಅಂದರೆ ನಮ್ಮ ರಾಜಕಾರಣಿಗಳು ಇಷ್ಟು ಬುದ್ಧಿವಂತರಿದ್ದಾರೆ.
ಓಕೆ. ಅಂದ್ರೆ ಅವರ ಥಾಟ್ ಇದ್ದಿದ್ದು ನೀರಲ್ಲೂ ಒಂದು ಪವರ್ ಇದೆ, ಆ ಸತ್ವ ಎಲ್ಲ ಕೂಡ ಇಲ್ಲೇ ತಗೋಬಿಡ್ತಾರೆ ವಿದ್ಯುತ್ ಉತ್ಪಾದನೆ ಮಾಡ್ಬೇಕಾದ್ರೆ, ಬರೀ ಬೆಂಡ್ ಆ ತರ ನೀರ ಕಳಿಸ್ತಾರೆ ಅಂತ ಇತ್ತು.
ಹಾಂ
ಅದನ್ನ ನೀವ್ ಎಕ್ಸ್ಪ್ಲೇನ್ ಮಾಡ್ಬೇಕು, ದಡ್ರಿದ್ದಾರೆ ಅಂತ ಹೇಳ್ತಾರೆ.
ಹಾಂ ಹಾಂ ಅವ್ರಿಗೇನು ಜನ ಬೆಂಬಲ ಸಿಕ್ಕರೆ ಮುಗೀತವ್ರು, ಯಾವ ರೀತಿಯಲ್ಲಿ ಜನ ಬೆಂಬಲ ಪಡಿತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಅಂದರೆ ಅವ್ರ ಜನರನ್ನ ಮೂರ್ಖ ಮಾಡ್ತಾರೆ.
ಸರ್, ಈ ನೀರು ಯಾವತ್ತೂ ಕೂಡ ಬತ್ತೋಗಲ್ವಾ? ಅಂದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಕೂಡ ಇಲ್ಲಿ ವಿದ್ಯುತ್ ಉತ್ಪಾದನೆ ಕೆಲಸ ನಡೆಯುತ್ತೆ.
ಇಲ್ಲ, ಕಡಿಮೆ ಆಗತ್ತೆ. ಹಾಂ, ನಡೆಯುತ್ತೆ.
ಸರ್, ಅಲ್ಲಿ ನೋಡಿ ಸರ್, ದೊಡ್ಡ ದೊಡ್ಡದು ಅದೇನು?
ಅದು ಕ್ರೇನ್ ಇದೆ. ಈಗ ಅದು ನಿರ್ವಹಣೆಗಾಗಿ ತ ಇದನ್ನು ಮಾಡಿದ್ದಾರೆ ಎಂಜಿನಿಯರ್ಸು. ಅವರು ಇವರು ಬಂದಾಗ ಕೆಳಗಡೆ ನೇರವಾಗಿ ಕ್ರೇನ್ ಮೂಲಕ ಇಳಿದು ಮೇಲ್ಗಡೆ ಹೋಗೋದು, ಕೆಳಗೆ ಬರೋದು.
ಹಾ
ಅಂದರೆ ಇಲ್ಲಿ ಕೆಲ ಸುತ್ತಕ್ಕ ಇಲ್ಲಿ ಬರೋಕ್ಕಾಗಲ್ಲಲ್ಲ.
ಓಕೆ.
ಇಲ್ಲಿ ನೋಡ್ರಿ, ಇದು ನಾವು ಭೂಮಿಯ ಒಳ ರಚನೆ ಮತ್ತು ನೀರಿನ ಇದನ್ನು ತಿಳ್ಕೊಬೋದು ಇಲ್ಲಿ ನಾವು. ಅಂದರೆ ಭೂಮಿಯಲ್ಲಿ ನಾವು ಬೋರ್ವೆಲ್ ಹಾಕಿದಾಗ ಯಾವ ರೀತಿ ನೀರು ಬರುತ್ತಲ್ಲ, ಹೆಂಗೆ ಅಂತರ್ಜಲ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಇಲ್ಲೆಲ್ಲ ನೋಡ್ರಿ ನೀವು.
ಅಂತರ್ಜಲ. ಸರ್, ಇದೇನು ಸರ್ ಬೇರೆ ಇಲ್ಲಿಂದ ಅಲ್ಲಿವರೆಗೂ ಹೋಗ್ಬಿಟ್ಟಿದೆ?
ಹೌದು, ಆಲದ ಮರ ಅದು.
ಹಾಂ
ಹಾಂ, ತನಗೆ ಎಲ್ಲಿ ರಿಸೋರ್ಸ್ ಸಿಗುತ್ತಲ್ಲ ಅಲ್ಲಿವರೆಗೆ ಅದು ಚಾಚ್ಕೊಂಡು ಬಿಡುತ್ತೆ.
ಓಕೆ.
ಹಾಂ, ನೀವು ಆಲ ಒಂದು ದೊಡ್ಡದಾಯ್ತಂದ್ರೆ ಆ ಥರ ತಾಯಿ ಬೇರೆ ಯಾವುದು, ಮೂಲ ಬೇರೆ ಯಾವುದು ಅನ್ನೋದನ್ನು ಕಂಡು ಹಿಡಿಯೋಕ್ಕೆ ಆಗಲ್ಲ.
ಹ್ಮ್ ಓಕೆ.
ಸರ್ ಅದೆಲ್ಲ
ಇದೊಂಥರ ಇಲ್ಲಿ ಯಾಣ ಆ ಥರ ಫೀಲ್ ಬರುತ್ತೆ ನೋಡ್ರಿ ಇಲ್ಲಿ ಮೇಲೆ.
ಹ್ಮ್ ಹೌದು, ತುಂಬಾ ಕೂಲ್ ಆಗಿದೆ. ಯಾಕೆಂದ್ರೆ ಸುತ್ತ ನೀರು, ಮತ್ತೆ ಅಲ್ಲಿ ಬಂಡೆಗಳ ಮಧ್ಯೆ ಮಧ್ಯೆನೂ ನೀರ್ ಬರ್ತಾ ಇದೆ ಸರ್.
ಹ್ಞೂ ಹೌದು ಹೌದು ಹಾಂ
ಅದ್ರ ಜೊತೆಗೆ ಆ ಕ್ರೇನ್ ಇರ್ಬೋದು, ಮತ್ತೆ ಅಲ್ಲಿ ಪೈಪ್ ಎಲ್ಲ ಕೊಟ್ಟಿದಾರಲ್ಲ, ಅದನ್ನ ಆವಾಗಿನ ಕಾಲದಲ್ಲೇ ಮಾಡಿರೋದಾ?
ಹ್ಞೂ ಹಾಂ ಹೌದು, ಆವಾಗಿನ ಕಾಲ ಆ ಕಡೆದು ಆವಾಗಿನ ಕಾಲದಲ್ಲಿ ಮಾಡಿದ್ದು. ಈ ಕಡೆದು ಏನಿದೆ ನೈಂಟಿ ಟೂನಲ್ಲಿ ಏನೋ ಈಚೆ ಕಡೆ ಹೊಸದೊಂದು ವಿದ್ಯುತ್ ಸ್ಥಾವರವನ್ನು ಮಾಡಿದರು, ಆವಾಗ ಅದು ಹೊಸದು ಮಾಡಿದ್ದು.
ಹ್ಮ್ ಹ್ಮ್
ಇಲ್ಲಾಂದರೆ ಇದು ಅದು ಹಳೇದು.
ಓಕೆ, ಅದು ಹಳೇದು, ಅಲ್ಲಿ ಸಿಂಗಲ್ ಕಾಣಿಸ್ತಾ ಇದೆಯಲ್ಲ.
ಹಾಂ, ಹದಿನೆಂಟುನೂರ ಎಂಬತ್ತೇಳನೇ ಇಸ್ವಿಯಲ್ಲಿ ಮಾಡಿದ್ದು.
ಹಾಂ. ಓ, ಅಷ್ಟೊತ್ತಿಗೆ ನಮ್ಮ ಕ ಭಾರತದಲ್ಲಿದ್ದಂಥ ರಾಜಮನೆತನಗಳೆಲ್ಲ.
ಇನ್ನೂ ಇಲ್ಲಿ ದೇಸಾಯರ ಆಡಳಿತ ಇತ್ತು.
ಇದು ಗೋಕಾಕ್ ಯಾರ ಅಂಡರಿಗೆ ಬರ್ತಾ ಇತ್ತು? ಬ್ರಿಟಿಷರು ಅಕ್ವೈರ್ ಮಾಡ್ಕೊಂಡ್ರು ಯಾರ ಅಂಡರಿಗೆ ಬರ್ತಾ ಇತ್ತು?
ಇಲ್ಲ, ಇಲ್ಲಿ ದೇಸಾಯರು ರೂಲ್ ಮಾಡ್ತಾ ಇದ್ರು.
ಯಾರು ಯಾವ ಸಂಸ್ಥಾನ?
ಇದು ಬೇರೆ ಬೇರೆ ಏರಿಯಾದಲ್ಲಿ ಬೇರೆ ಬೇರೆಯವರು ಆಳಿದ್ದಾರೆ. ಇಲ್ಲಿ ಸಿಂಧುಕುರ್ಬೇಟ್ ದೇಸಾಯರು ಅಂತ ಹೇಳಿ.
ಓ, ಇದೆಲ್ಲ ಅವ್ರಿಗೆ ಸೇರ್ತಾ ಇತ್ತು ಈ ಜಾಗ ಎಲ್ಲ.
ಹಾಂ ಹೌದು. ಹಾಂ,
ಸರ್, ಅವ್ರು ಪರ್ಮಿಷನ್ ಕೊಡ್ಬೇಕಲ್ಲ ಇಲ್ಲಿ ವಿದ್ಯುತ್ ಉತ್ಪಾದನೆ?
ಇಲ್ಲ, ಅವರು ಇದನ್ನ ನೈಂಟಿ ನೈನ್ ಇಯರ್ ಲೀಸ್ ಕೊಟ್ಟಿದ್ರು ಅವರು.
ತೊಂಬತ್ತೊಂಬತ್ತು ವರ್ಷ.
ಹಾಂ,
ಎಷ್ಟು ಎಷ್ಟಕ್ಕೆ ಸರ್?
ಅದೇನು ಗೊತ್ತಿಲ್ಲ ರೀ, ಅದನ್ನ ಉತ್ತಾರ ನೋಡಿ ಚೆಕ್ ಮಾಡ್ಬೇಕು.
ಹ್ಮ್ ಹ್ಮ್ ಓ, they Sindhi Desai ಅವರು ಬ್ರಿಟಿಷರಿಗೆ ತೊಂಬತ್ತೊಂಬತ್ತು ವರ್ಷಕ್ಕೆ ಲೀಸ್ಗೆ ಕೊಟ್ಟಿದ್ದು.
ಹಾಂ, ಅಂದ್ರೆ ಬ್ರಿಟಿಷರಿಗೆ ಅಂತಂದ್ರೆ ಆ್ಯಕ್ಚುಲಿ ಬ್ರಿಟಿಷ್ ಕಂಪ್ನಿಗೆ.
ಹಾ. ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.